Kharge ಆವಾಜ್ಗೆ ಬೆಚ್ಚಿ ಬಿದ್ರ Vijayendra. Yatnal big bomb, BSY shake. BSY big secret ಸದ್ಯದಲ್ಲೇ ಬಟಾಬೈಲು. ಸಚಿವ Priyank Kharge ಒಂದು ಆವಾಜ್ಗೆ ಬೆಚ್ಚಿಬಿದ್ರ bjp ರಾಜ್ಯಾಧ್ಯಕ್ಷ BY Vijayendra. BJP ಶಾಸಕ Basanagouda Patil Yatnal ಸ್ಫೋಟಿಸಿದ್ದು ಇದೆಂತ ಬಿಗ್ ಬಾಂಬ್. ಆ ಒಂದು ಸೀಕ್ರೆಟ್ ಹೊರಬಂದ್ರೆ bsy ಅಸಲಿ ಬಂಡವಾಳ ಬಟಾ ಬಯಲಾಗುತ್ತಾ? ಅಷ್ಟಕ್ಕೂ ಸಚಿವ Priyank Kharge ಅವರಿಗೆ BY Vijayendra ಅವರು ಹೆದರಿಕೊಳ್ತಿದ್ದಾರೆ ಅನ್ನೋ ಸುದ್ದಿ ವೈರಲ್ ಆಗ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjpಯಲ್ಲಿ ಯತ್ನಾಳ್ ಮತ್ತು BY Vijayendra ನಡುವಿನ ಕೋಲ್ಡ್ ವಾರ್ ಅಂತ್ಯವಾಗುವ ಯಾವ ಲಕ್ಷಣಗಳು ಕಾಣ್ತಿಲ್ಲ. ಯತ್ನಾಳ್ ಅವರನ್ನ ತುಳಿಯೋಕೆ BY Vijayendra, BY Vijayendra ಅವರನ್ನ ತುಳಿಯೋಕೆ ಯತ್ನಾಳ್ ಯತ್ನಿಸುತ್ತಲೇ ಇದ್ದಾರೆ. ಹೈಕಮಾಂಡ್ ನಿಂದ ಯತ್ನಾಳ್ ಅವರಿಗೆ ನೋಟಿಸ್ ಕೊಡಿಸಿದ್ರೆ ಮುಗ್ದೆ ಹೋಯ್ತು, ಯತ್ನಾಳ್ ಸೈಲೆಂಟ್ ಆಗ್ತಾರೆ ಅಂತ BY Vijayendra ಭಾವಿಸಿದ್ರು. ಆದ್ರೆ ಯತ್ನಾಳ್ ಸೈಲೆಂಟ್ ಆಗೋ ಜಾಯ್ಮಾನ್ದವರಂತೂ ಅಲ್ವೇ ಅಲ್ಲ, ಅವರನ್ನ ಕೆಣಕಿದಷ್ಟು ಪುಟಿದೆದ್ದು ಬರ್ತಿರ್ತಾರೆ. ಕಲಬುರಗಿಯಲ್ಲಿ Priyank Kharge ಅವರ ವಿರುದ್ಧ ಪ್ರತಿಭಟನೆಗೆ BY Vijayendra ಅದ್ಯಾಕೆ ಬಂದಿರಲಿಲ್ಲ ಅನ್ನೋದನ್ನೇ ಪಾಯಿಂಟ್ ಔಟ್ ಮಾಡಿ ಶಾಸಕ Basanagouda Patil Yatnal ಕಿಡಿಕಾರಿದ್ದಾರೆ. ಜೊತೆಗೆ BY Vijayendra ಅವರ ವಿರುದ್ಧ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಕಲಬುರಗಿಯಲ್ಲಿ ನನ್ನ ವಿರುದ್ಧ ಪ್ರತಿಭಟನೆಗೆ ಬರಬೇಡಿ, ಬಂದ್ರೆ ನಿಮ್ಮ ತಂದೆಯ ಬಂಡವಾಳ ಬಯಲು ಮಾಡುತ್ತೇನೆ ಅಂತೇಳಿ BY Vijayendra ಅವರಿಗೆ Priyank Kharge ಬೆದರಿಕೆ ಹಾಕಿದ್ರು. ಇದೇ ಕಾರಣಕ್ಕಾಗಿ Vijayendra ಕಲಬುರಗಿಯಲ್ಲಿ ನಡೆದ ಪ್ರತಿಭಟನೆಗೆ ಹೋಗಿರಲಿಲ್ಲ ಅಂತೇಳಿ bjp ಶಾಸಕ Basanagouda Patil Yatnal ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ. ಇದು ರಾಜ್ಯ bjpಯಲ್ಲಿನ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಹೌದು ವೀಕ್ಷಕರೇ, ಯತ್ನಾಳ್ BY Vijayendra ಅವರ ವಿರುದ್ಧ ಮತ್ತೆ ಸಮರಕ್ಕೆ ಸೈ ಎಂದಿದ್ದಾರೆ. ನಿನ್ನೆ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕಲಬುರಗಿಯಲ್ಲಿ ಸಚಿವ Priyank Kharge ವಿರುದ್ಧ Vijayendra ಹಿತೈಷಿಗಳೇ ದೊಡ್ಡ ಮಟ್ಟದ ಹೋರಾಟ ಆಯೋಜನೆ ಮಾಡಿದ್ರು. ಆದ್ರೂ BY Vijayendra ಈ ಹೋರಾಟಕ್ಕೆ ಯಾಕೆ ಹೋಗಲಿಲ್ಲ? ಗೈರಾಗಿದ್ದು ಯಾಕೆ? ಸುರಕ್ಷತೆಯ ಭಯವೇ? ಇದಕ್ಕೆ ವಿಜಯೇಂದ್ರನೇ ಉತ್ತರಿಸಬೇಕು ಅಂತೇಳಿ ಕಿಡಿಕಾರಿದ್ದಾರೆ. ವಿಜಯೇಂದ್ರಗೆ ತಮ್ಮ ತಂದೆಯ ಎಲ್ಲಾ ವಿಷಯಗಳನ್ನ ಹೊರತೆಗೆಯುತ್ತೇನೆ ಅಂತೇಳಿ ಸಚಿವ Priyank Kharge ಅವರು ಧಮಕಿ ಹಾಕಿದ್ರು. ಕಲಬುರಗಿಯಲ್ಲಿ ನನ್ನ ವಿರುದ್ಧ ಪ್ರತಿಭಟನೆಗೆ ಬರಬೇಡಿ, ಬಂದ್ರೆ ನಿಮ್ಮ ತಂದೆಯ ಬಂಡವಾಳ ಬಯಲು ಮಾಡುತ್ತೇನೆ ಅಂತೇಳಿ ವಿಜಯೇಂದ್ರಗೆ Priyank Kharge ಬೆದರಿಕೆ ಹಾಕಿದ್ರು. ಈ ಭಯದ ಕಾರಣಕ್ಕೆ BY Vijayendra ಹೋಗಿಲ್ಲ ಅಂತೇಳಿ ಯತ್ನಾಳ್ ದೂರಿದ್ದಾರೆ. ಇದೇ ವೇಳೆ ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ಗೆ ಒಳಗಾದ ನಾಲ್ವರನ್ನ ಗುರಿ ಮಾಡಲಾಗಿದೆ ಅಂತ ಯತ್ನಾಳ್ ಆರೋಪಿಸಿದ್ದಾರೆ. ಅದರಲ್ಲಿ ನಾನು, ಸಿಟಿ ರವಿ, ಚಕ್ರವರ್ತಿ ಸೂಲಿಬೆಲೆ, ಪ್ರಮೋದ್ ಮುತಾಲಿಕ್, ಪ್ರತಾಪ್ ಸಿಂಹ ಅವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅಂತೇಳಿ ಆರೋಪಿಸಿದ್ದಾರೆ. ಇನ್ನ ಕಳೆದ ಶುಕ್ರವಾರ bjpಯ ಮಾಜಿ ಶಾಸಕರ ಸಭೆ ನಡೆದಿತ್ತು. ಆ ಸಭೆಯ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಯತ್ನಾಳ್, ನಾವು ಯಾರೂ ಆತ್ಮಸಾಕ್ಷಿಯಾಗಿ ಹೋಗಿಲ್ಲ, ಅಧ್ಯಕ್ಷರ ಹುದ್ದೆಯಲ್ಲಿರುವುದರಿಂದ ಹೋಗಿದ್ವಿ, ನಾವು ಪಕ್ಷದ ವಿರುದ್ಧ ಹೋಗಿಲ್ಲ, ಅವರು ಸಭೆ ಕರೆದಿರೋ ಬಗ್ಗೆ ನಮ್ಮದೇನು ವಿರೋಧವಿಲ್ಲ, ಅವರೆಲ್ಲ ಮಾಜಿ ಆಗೋಕೆ ಕಾರಣ ಯಾರು, ಅದು ಅಲ್ಲಿ ಚರ್ಚೆ ಆಗ್ಬೇಕಿತ್ತಲ್ವಾ, ಅದರ ಆತ್ಮಾವಲೋಕನ ಆಗ್ಬೇಕಿತ್ತಲ್ಲ, ಅವರೆಲ್ಲ ಆಯ್ಕೆಯಾಗಿದ್ರೆ ಇಂದು ನಮ್ಮ ಸರ್ಕಾರ ಇರ್ತಿತ್ತು, ಅವರನ್ನೆಲ್ಲ ಸೋಲಿಸಿದ ಕಾರಣದ ಕೈಗಳು ಯಾವುವು, ಆ ಕೈಗಳು 2, 4 ಅನ್ನೋದು ಚರ್ಚೆ ಆಗ್ಬೇಕಿತ್ತಲ್ವಾ. ಈಗ ಸಾಂತ್ವನ ಹೇಳುತ್ತಿದ್ದಾರೆ, ನೀವು ಸೋತಿದ್ದೀರಿ, ಪಾಪ ನಾವು ಇಲ್ಲಿ ಹೊಂದಾಣಿಕೆ ಮಾಡಿಕೊಂಡಿದ್ವಿ, 2 ವರ್ಷಗಳ ನಂತರ ಇವರಿಗೆ ಈಗ ಬೇಕಾಗಿದೆ ಅಂತೇಳಿ ಯತ್ನಾಳ್ ಸ್ವಪಕ್ಷದ ನಾಯಕರ ವಿರುದ್ಧವೇ ಟೀಕಾ ಪ್ರಹಾರ ನಡೆಸಿದ್ದಾರೆ. ಹಾಗಾದ್ರೆ ಯತ್ನಾಳ್ ಅವರು ಆರೋಪಿಸಿದಂತೆ ಸಚಿವ Priyank Kharge ಆವಾಜ್ಗೆ bjp ರಾಜ್ಯಾಧ್ಯಕ್ಷ BY Vijayendra ಹೆದರ್ಕೊಂಡಿದ್ದಾರಾ? ಸ್ವಪಕ್ಷದ ನಾಯಕರ ವಿರುದ್ಧವೇ ಯತ್ನಾಳ್ ಮತ್ತೆ ರೊಚ್ಚಿಗೆದ್ದಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.
ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.